ಹಜ
ಅಚ್ಚ.
ಹಜ, ನಾವು ನಾಯಿ ಹುಟ್ಟಿದ್ದ, ಹಳೆ ನಾಯಿ ಹುಟ್ಟಿದ್ದ.
ಲೇ, ನಾಯಿ ಮತ್ತೆ ನಾಯಿಗೆ ಹುಟ್ಟಿರ್ತಾಳೆ, ನಿನಗೇನ್ರ ಹುಟ್ಟಿದ್ದ ನಾಯಿ?
ನಾಯಿನೇ ಹ್ಯಾಂಗ ಗಪ್ ಮಾಡಿಸ್ಬೇಕ ನನಗೆ ಗೊತ್ತದ, ನಾ ಗಪ್ ಮಾಡಿಸ್ತೀನಿ.
ಹಾಂ.
ನಮ್ಗೆ ಯಾಕೆ ಒದ್ರಾಕತ್ತಾವ ನೀವು? ನಾವು ದುಬೈದ್ರ ಕಣ್ಣಂಗೆ ಕಾಣಕತ್ತಿಲ್ಲ, ಸಾವಜಿ ಕಣ್ಣು ಸಪ್ಲೈ ಮಾಡ್ರ ಕಣ್ಣ ಕಾಣಕತ್ತೇನು? ಹಾ, ನಾ ಗಪ್ ಮಾಡಿಸ್ತೀನಿ ನಾಯಿಗೆ. ಅಭಿ, ನಿನಗೆ ನಂದಿನಿ ಹಾಲು ಕುಡಿಸ್ತೀನಿ ಗಪ್ಪ.
ಲೇ, ನಾಯಿ ಹಾಲು ಕುಡಿಯೋದು ಬಿಟ್ಟವ್ಲೇ, ನಾ ಗಪ್ಪ ಆಡ್ಸ್ ನೋಡ. ಅಭಿ, ನಿನಗೊಂದು ನಕೋಟ ಬೀರ್ ಕೊಡ್ತೀನಿ ಗಪ್ಪ. ನೋಡಲೇ, ಗಪ್ಪ ಆತ.
ಗಪ್ಪ ಆತಲ್ಲಿ ಅದು.
ಹಾ.
ಅದು ಖರೇನೆ.
ಹಾ.
ನಾಯಿ ಭಾಷೆ.
ಹ್ಮ್. ನಾ ನಾಯಿ ಅನ್ಲೆ?
ನಾನು ಕೇಳಾಗ ಅವ್ರಿಗೆ ಅಂದೇನಂತ ಅಂದ ಹಾಗೆ ತಿಪ್ಪೇಶ್ವರಿ, ನಾ ಹೇಳೋದಂಗೆ ನೀ ಕೇಳ್ಬೇಕೀಗ.
ಮತ್ತು ಅವ್ರು ಅಣ್ಣಕತ್ತಾರಲ್ಲ. ಹಾಂ. ಯಾಕೆ?
ನಾನು ಗುರು ಇದ್ದಂಗೆ.
ಏ, ನಾ ಗುರುಲೇ?
ಹಂಗಲ್ಲೋ, ನೀನು ಅವ್ರ ಅಕ್ಕನ ಮಾಡ್ಕೊಂತಿಲ್ಲ.
ಹಾಂ ಹಾಂ.
ಮತ್ತೆ ಕನ್ಯೆ ಪರೀಕ್ಷೆ ಮಾಡ್ಬೇಕಾದ್ರೆ ಹಂಗಾಗ್ತದ, ಚೆಕ್ ಮಾಡ್ಬೇಕಾಗ್ತದ. ಫಸ್ಟು ನಮ್ದು ಕನ್ಯೆ ಕರಿ, ಆಮೇಲೆ ನಿಂತು.
ಹ್ಞೂ. ರಂಗಿ, ಲೇ ರಂಗಿ.
ಏನದು ಏನದು?
ಹಾಂ ಹಾಂ.
ಏ, ಏನು ಮಾತಾಡ್ತಿ?
ಎಲ್ಲಿ ಇವತ್ತು ಹೇಳ ರಂಗಿ ಕರಿ ಅಂತಲ್ಲ ನಿಮ್ದು.
ಹಿಂಗ ಕರೀದು ಹೆಂಗ ಮಂದಿ ಏನ್ರಿ ಹಿಂಗೆ ಓದಿರ್ತೀರ ನೀವು? ರಂಗಿ ರಂಗಿ ಅಂದ್ರೆ ಏನು? ನಾ ಯಾರು?
ಗುರು.
ಹಾ, ಗುರುವಿನ ಲವರ್ ಏನಾಕಳ?
ಗುರುತಾಯಿ.
ಈಗ ಶಾನೆ ಅದ, ಹ್ಯಾಂಗ ಕರಿ?
ಕರ್ಲೆ ಕರ್ಲೆ.
ಕರಿ.
ಕರ್ಲೆ.
ಇಲ್ಲ, ತುರುಸ್ ಬಾ.
ಓ ನನ್ನ ಗುರುವಿನ ತಾಯೇ, ಓ ನನ್ನ ಗುರುವಿನ ತಾಯೇ. ಮತ್ತೆ?
ಓ ನನ್ನ ಗುರುವಿನ ಅವ್ವ ಒಲ್ಲೆ ಓನ ನಮ್ಮವ್ವ ಎನ್ಲೇಕಿ.
ಮತ್ ನೀನ ಅಂದ್ಯಲ್ಲ.
ಹೆಂಡ್ರೋಗಿ ಅವನ್ ಮಾಡ್ತೀರ, ಅವನೋಗಿ ಹೆಂಡ್ರ ಮಾಡ್ತಿರಲ್ಲಿ. ಬೇಡ, ರಂಗಿ ಅಂತ ಕರೀದ ಬರ್ಬರ್ತೈತಿ.
ಹಂಗ ಬಾ ದಾರಿಗೆ. ರಂಗಿ, ರಂಗಿ.
ನನ್ನ ಕಣ್ಣೀರ ಕಣ್ಣಾರೆ ನೀ ನೋಡೆಯ, ನನ್ನ ವ್ಯಥೆಯೆಲ್ಲ ಮನಸಾರೆ ನೀ ಕೇಳೆಯ. ಬಾರ ನೀ ಬೇಗ ಈ ವೇಳೆ, ಮನದ ತುಗುಡ ತುಮಲ ಹರಿಸಿ ನಲಿಸಲು ಬಾರ.
ಉದುಲ ಉದುಲ.
ಹಾ, ಮೆಲಕ್ ಬರಕ್ ಬರ್ಲನ?
ಇಷ್ಟ್ಯಾಕೆ ಹೆದರಾಕತ್ತೀರಿ? ರಾಕ್ಷಸ ಚೀರ್ದಂಗೆ ಚೀರಿದ್ರೆ ಬಿಡ, ಯಾವ ಬಂದಂಗೆ ಬಂದು ಬಿಡೋರು ನಾವು. ಹುದಲ್ ಹುದಲ ಅಂತ ಹೋದ್ರೆ ಬಂದ್ರಲ್ಲ, ಅದೇ ಅಲ್ಲೈತಿ.
ಹೌದಲ್ಲ, ಹೌದು ಹೌದು.
ಅದೇ ಕೆಂಪಂದು ದಪ್ಪಂದು ಯಾವಾಗಲೂ ತಿನ್ನೋದೇ ಯೋಚನೆ ನಾ ನಿಮಗೆ.
ಓ ಗಜರಿ,
ಅವ್ರಿ ನಿಮ್ಮ ದೋಸ್ತ ದೋಸ್ತ.
ಓ ಅದ ಅಲ್ಲಿ ಕುಂತೈತ್ ನೋಡು.
ಅಲ್ಲೇ ಕುಂತಾರ್ರಿ ಅವ್ರು ನಾಯಿ ಕಟ್ಟು ಜಾಗದಾಗ.
ಮತ್ತದೇನು ಅನ್ಕೊಂಡಿ?
ಮುಟ್ಟಿಲ್ಲ ಗಂಡನ ಮಂಚ,
ನಂದಿನ್ನೂ ಬಂದಿಲ್ಲ,
ಕೂಡಿಲ್ಲ ಒಂದು ದಿವಸ,
ನಂದಿನ್ನೂ ಬಂದಿಲ್ಲ,
ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲೆಂಗೋ ಕರಿಮಸಡಿ ನಿನಗ ಮೋಸ, ಮಾಡಲೆಂಗೋ ಕರಿಯ ನಿನಗ ಮೋಸ.
ಬಾಳೆ ಬಿಟ್ಟ ಬರತಿ ಯಾಕ, ಊರ ಬಿಟ್ಟ ಅಳತಿ ಯಾಕ, ಒಳ್ಳೆ ವರದಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ನಂದಿನ್ನೂ ಬಂದಿಲ್ಲ. ನಂದು ಬರೋ ಮಟ ನೀ ಟಚ್ ಮಾಡಂಗಿಲ್ಲ.
ಈಗ ನಂದು ಬಂದೈತಿಲ್ಲ, ಬೈಕೊಂತ ಹೋಗಿನ್ನ ನಡಿ ಬರೀ ಹಂಗೆ ಮಾತಾಡ್ಕೊಂಡು ಮಾಡ್ರಿ ಏನ.
ಹಾಂ,
ಹಲೋ ನಮಸ್ಕಾರ ರೀ.
ನಮಸ್ಕಾರ.
ಒಲ್ ಹಬೀಬಿ ಒಲ್ ಹಬೀಬಿ.
ಏನನ್ನತ್ತೀರಿ ನೀವು?
ಏ ಕಡ್ರೊಟ್ಟಿ ಹೇಳನಿಲ್ಲ ಅವೆಲ್ಲ.
ರಫತುಲ್ಲಾ ಬಕತುಲ್ಲಾ ಬಕತುಲ್ಲಾ.
ಹೌದು ಹೌದು, ಯಾವ ಭಾಷೆ ಮಾತಾಡ್ಬಿಡ್ರ?
ಹ್ಞೂ
ನಿನ್ನ ಕರ್ಕೊಂಡು ಹಂಗಂದ್ರೆ ತರಗ ಗೊತ್ತಿಲ್ಲ ಅವ್ರು ಹಾಗೆ ಯಾರು ಗೊತ್ತ. ಹಾ ನಮಸ್ಕಾರ ರೀ.
ನಮಸ್ಕಾರ ರೀ.
ಕದತೆ ಯಾಕೆ ಇಷ್ಟ ಗಿಟ್ ಮಾಡಿದ್ರಿ?
ನಿಮ್ಮಿಬ್ರಿಗೂ ಗದ್ಗೆ ರೆಡಿ ಮಾಡಾಕತ್ತಿದ್ದೆ.
ನಾವಲ್ಲೇ
ನಾನು ಒಲ್ಲೆ.
ಏಕ
ಈ ಸತ್ತ ಮಾಡ್ತಾರಲ್ಲೇ ಗತಿಗೆ.
ಹೌದು, ಇದು ನಮ್ದಿನ ಅಂತಿಮ ಯಾತ್ರೆ ಐತೆ ನೀವತ್ತ.
ಹಂಗಲ್ರಿ, ನೀವು ಬಂದ ತಕ್ಷಣ ಕುಂದ್ರಕ ಕುರ್ಚಿ, ಕಂಬಳಿ, ಚಾದರ, ಕೌದಿ, ಹಾಸಿಗೆ ಎಲ್ಲ ರೆಡಿ ಮಾಡ್ಬೇಕಲ್ರಿ.
ಹೇ ಕಂಬಳಿ ಕುರ್ಚಿ ಅವೆಲ್ಲ ಬೇಡ, ಅಷ್ಟು ದೊಡ್ಡ ಮಂದಿ ಅಲ್ಲ ನಾವು.
ಮತ್ರಿ?
ಹಾಂ,
ಹ್ಞೂ ಹ್ಞೂ ಹ್ಞೂ
ಒಂದು ಹರಕ್ ತಟ್ಟಾದ್ರೆ ಸಾಕು ನಾವು. 5 ಮಿನಿಟ್ ಮೇ ಕಹತಮ್ ಕ್ಯಾ ಇಸ್ಮೆ.
ಮೊನ್ನೆ ಪೇಪರ್ನೇ ಮುಗಿಸ್ಯಾನವ.
ಈ ಸಮುರ ಮಳೆ ಮಳೆ ತೆಗಿಬೇಡ. ಯಾಕಂದ್ರೆ
ಮಾಡೀನ್ರಿ, ಎಲ್ಲ ಅಡುಗೆ ರೆಡಿ ಮಾಡಿಟ್ಟಿನಿ. ಆಮೇಲೆ ಬಿಸಿ ಬಿಸಿ ಜಿಲೇಬಿ, ಹಸಿ ಹಸಿ ರಬಡಿ, ಬಿಸಿ ಬಿಸಿ ಜಿಲೇಬಿ, ಹಸಿ ಹಸಿ ರಬಡಿ.
ದೋಸ್ತ ರಬಡಿ ಮಾಡ್ಯಾರಂತ ಜಿಲೇಬಿ, ಇದು ಜಂಗಲ್ ಜಿಲೇಬಿ.
ಹಾಂ
ಇದು ಜಿಲೇಬಿ ಮಾಡ್ಯಾರ. ಜಿಲೇಬಿ ನಿತಿನ್, ಜಿಲೇಬಿ ನಿತಿನ್.
ದೋಸ್ತ, ನನಗೆ ಸುಗರ್ಲೇ. ಜಿಲೇಬಿ ನೀನ ತಿನ್, ಜಿಲೇಬಿ ತಿನ್.
ಅಳ್ಳಕ ಹಿಟ್ಟಿನ ಪಲ್ಯ ಮಾಡೀನಿ, ಸೊರ್ರು ಸೊರ್ರು.
ಬ್ಯಾಡ ಬ್ಯಾಡ, ಜಿಲೇಬಿನ ಸಾಕು ನಮಗೆ, ಇನ್ನು ಮುಂದೆ ಹೋಗುದು ಬೇಡ. ಅಂದ ಹಾಗೆ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಅಷ್ಟು ನಾವು ಏ ಸುಮ್ ಕುಂದ್ರೆ ನಾನು ನೀ ಯಾಕೆ
ಏನಾಗ್ತತಿ? ನೀರು ತೊಗೊಂಬಲ್ಯ.
ನಂದು ನಂದು ಅಕ್ಕ, ನಂದಲ್ಲಿ ಅಕ್ಕ ಅಕ್ಕ ಅಕ್ಕ.
ನಿಮ್ಮ ಅಕ್ಕ ಯಾಕೆ ಬರ್ತಾಳೆ?
ನಮ್ಮ ಅಕ್ಕಲ್ಲೇ ಅವರಕ್ಕ ಅವರಕ್ಕ.
ಅವ ಅಲ್ಲಿ ಹೋಗ್ಯಾನ ಮಗ ಅವ. ಆ ರಕ್ಕನ್ ಕೇಳಾಕತ್ತ. ನಾ ಕೇಳ್ತೀನಿ, ನೀ ಸ್ವಲ್ಪ ಪೋಕ್ತ್ ಮೇಂಟೈನ್ ಮಾಡು. ಕಮಾನ್ ಟಾಮಿ, ಕಾಲೆತ್ತು ನೀರು ಕುಡಿ ಅಂತ. ಹಾಗೆ ನಿಮ್ಮ ಅಕ್ಕನ ಹೆಸರೇನವಿ?
ನುಂಗವ್ವ.
ನಾವಲ್ಲೇ.
ನಾನು ಒಲ್ಲೆ.
ನಿಂಗವ್ ಕೇಳಿನಿ, ರಂಗವನ್ ಕೇಳಿನಿ, ನಂದವನು ಕೇಳಿನಿ, ಇದೇಂಡಿದು ನುಂಗವ್ವ.
ಹೌದು.
ಮೊದಲ ಆಕಿನ ಹೆಸರು ನಂದವಂತ ಐತ್ರಿ.
ಹಾಂ,
ನಿಮಗಿಂತ ಮೊದಲು ಒಂದು ಗ್ಯಾರಂಟಿ ಕಲರ್ ವರ ಬಂದಿತ್ತು. ಬಂದ ತಕ್ಷಣ ಮದುವೆ ಅಕ್ಕಿ ಅನ್ಬೇಕಿಲ್ಲ, ಸೀದಾ ಬೆಡ್ರೂಮ್ಗೆ ಕರಿಬೇಕಾ.
ವಾವ್, ನಮಗಿಂತ ಬರಗೆಟ್ಟವನಲ್ಲಿ.
ನಮ್ಮ ಅಕ್ಕಗೆ ಸಿಟ್ಟು ಎಲ್ಲಿತ್ತು ಏನು, ಕಲ್ಲು ತಗೊಂಡು ತಲೆಗೆ ಇಕ್ಕರ್ಸ್ಬಿಟ್ಲು. ಆವಾಗಿಂದ ನುಂಗ್ಯಾಳ ನುಂಗವ್ವ, ನುಂಗ್ಯಾಳ ನುಂಗವ್ವ.
ಹಂಗಾರ ಒಂದೇದು ನಿಕ್ಕರಿಸಿದ್ಲು.
ಖಲಾಸ್.
ಟೈಮ್ ಸುಮಾರೈತೆ ಬಾಬಾ ನಿಂದು. ಒಂದೇದು ನಿಕ್ಕಿರ್ಸ್ಯಾಳ ಅಂತ, ಇನ್ನು ಎರಡನೇ ಪಾಳೆ.
ದೋಸ್ತ, ಅವಳ ನನ್ನಿವತ್ತು ಇಕ್ಕರಿಸಿದ್ರೂ ತಿಂತಿಲ್ಲ, ನಾನಿವತ್ತು ಅವಳ ಬಕ್ಕರಿಸದೆ ಬಿಡಲಾರೆ.
ಹೌದು, ಬಕ್ರಸ್ತಾನ. ಡೇರಿಂಗ್ ಹಂಗೈತೆ, ಡೇರಿಂಗ್ ಹಂಗೈತೆ. ಸ್ವಲ್ಪ ಮೇಡಮ್ ಅವ್ರಿಗೆ ಹೋದ್ರಿ.
ಕರಿಲ್ರೆ ಅಕ್ಕ.
ಏನ ತಂಗಿ?
ದೋಸ್ತ, ಹಾಕಿದ ಕಂಟನ ಹಂಗಿರ್ಬೇಕಾದ್ರೆ ಇನ್ನು ಸೊಂಟ ಹೆಂಗಿರ್ಬೋದಂತ.
ಅದೇ ಬಂದು ಚೆಕ್ ಮಾಡಕಂತ ಅವಸರ ಮಾಡಬೇಡ, ಬರ್ಲಿ ಬರ್ಲಿ ಕರಿ. ನೋಡಿ ಎಲ್ಲ ಹ್ಯಾಂಗ ಹಚ್ಕೊಂಡು
ಹೌದು,
ಹೌದ್ರಿ.
ಕರಿಲೆ ಅಕ್ಕ, ಇಲ್ಲಿ ಹಾಫ್ ಮೆಂಟ್ಲು ಎರಡು ಹೊರ ಬಂದ ವ್ಯವಸ್ಥೆ ಮಾಡೋಣ ಬಾಯ್ ಅಕ್ಕ.
ಅಯ್ಯ ತಡಿಯವ, ಈಗರ ಬಾಂಬೆಯಿಂದ ಬ್ಯಾಸರಾಗಿ ದಂಧ ಮುಗಿಸ್ಕೊಂಡು ಬಂದೀನಿ.
ನಾವಲ್ಲೇ.
ಈಗ ನಂದು ಎಡಗನೆ ಹರಕಾತ್ತೇವ. ಯಾಕಲ್ಲಿ?
ಅವು ದಂಧ ಮಾಡೋ ಪೀಸ್ಲೇ.
ಮತ್ತು ನಮ್ಮ ಸಿಗು ಎಂಥವು? ನಾವು ಸುತ್ತಿದ್ರೆ ನಮ್ಗೆ ಚಲೋ ಸಿಗ್ತಾವ. ನಾವು ಸುದ್ದಿಲ್ಲ, ಕೆಳಗಿದಿಂದ್ರೆ ಮ್ಯಾಗಿಂದಿಲ್ಲ, ಮ್ಯಾಗಿದ್ದಿದ್ರೆ ಕೆಳಗಿದ್ದಿಲ್ಲ. ಇಂಥ ನನ್ನ ಮಕ್ಕಳಿಗೆ ಕೇಳ ಕೇಳ ಅವಿ ದಂಧ ಅಂದ್ರೆ ಏನಿದು?
ಮುಂಬೈದಾಗಿದ್ದಾಗ ಸೀರೆ ಅಪ್ಪರ್ ಮಾಡ್ತಿದ್ದಳ್ರಿ. ಸೀರೆ ಅಪ್ಪರ್ ಮಾಡಕ್ಕೆ ಕುರ್ಚಿ ಮೇಲೆ ಕುಂತ್ರ ಗಿರಾಕಿಗಳು ಉದೂದ ಪಾಳೆ ಹಚ್ತಿದ್ರು.
ದೋಸ್ತ, ಗಿರಾಕಿ ಪಾಳೆ ಹಚ್ತಿದ್ರಂತಲಿ. ಇನ್ನು ನಿನ್ನ ನಂಬರ್ ಯಾವಾಗ ಬರುತ್ತೋ ಏನು? ಟೋಕನ್ ನಂಬರ್ 67, ಕತ್ಲಾಗಿಂದ ಹಿತ್ಲಕ್ ಬಾ.
ನೀನ ಹೋಗ, ದಿನ ನಂಬರ್ ಹೆಚ್ಚಿಗೆ ಆಗತೈತಿ ಅದು.
ದಂಧ ಅಂದ್ರೆ ಉದ್ಯೋಗ, ವ್ಯಾಪಾರ, ಸೀರೆ ಸೀರೆ ವ್ಯಾಪಾರ ಮಾಡ್ತಾರ ಅವ್ರು.
ಹಾ ಹಾ ಹಾ.
ಕೈ ಎತ್ತ, ಕೈ ಎತ್ತಮ್ಮ.
ಯಾಕ?
ನಾ ಸೀರೆ ಅಂಗಡಿ ಮಾಲಕದೀನಿ.
ಇನ್ನೂ ಆಕಿ ನೋಡೇ ಇಲ್ಲ ಆಲ್ರೆಡಿ. ಅವ್ವ ಒಲೆ ಅವ್ವ, ಕರಿ ಕರಿ ಮಕ್ಕಳ ಕರಿ.
ಕರಿಲ ಬಾಯಕ್ಕ.
ಓ ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ, ಜಂಬವೇ ಇವಳಿಗೆ ಲಾಂಛನ ಲಾಂಛನ ಕಾಂಚನ.
ಓ ಚಂದದ ಬೊಂಬೆ ಇವಳು, ನೋಟದಲ್ಲಿ ಮಿಂಚಿನ ರಾಣಿ ಜೇನು. ಓ ಚಂದದ ಬೊಂಬೆ ಇವಳು, ನೋಟದಲ್ಲಿ ಮಿಂಚಿನ ರಾಣಿ ಜೇನು.
ಹೌದಾ?
ಓ ಕಾಂಚನ, ನಿನ್ನ ಮೇಲೆ ಒಂದು ಕವನ.
ನಿನ್ನ ಮೇಲೆ ಒಂದು ಕವನ. ಜಯಪ್ಪ, ನೀನು ಮಾಡೋದಿಲ್ಲ, ನಮಗೂ ಮಾಡಿಸ್ಕೊಡೋದಿಲ್ಲ. ನಿನ್ನ ಮಾತಲ್ಲ ಕಲರ್ ಕಲರ್.
ನಾವು ಅಲ್ಲಲ್ಲೇ ಆಕಿಗಿಲ್ಲ.
ಯಾಕೆ ಕೇಳ್ತಡಿ? ನಿಂಗೆ ಕಟ್ಟ ಅವಸರ ಆಗೈತೆ, ನಿನಗೆ ಅವಸರ ಆಗೈತಲ್ಲ ಮಾರ್ರೆ. ಏನಿಲ್ಲ,
ಗುಡ್ಡದಿಂದ ಗುಂಡ್ಕಲ್ಲ ಇಲ್ಲಲೇ.
ಇಲ್ಲಿ ಗುಡ್ಡ ಎಲ್ಲ ಹೊಡೆದು ಬರೀ ಇದು ತೆಗಿತಾರೆ ಇಲ್ಲಿ, ಗಡ್ಡಿ ತನಿಗಳು ಅದಾರ ಇಲ್ಲಿ, ಬರೀ ಮ್ಯಾಗ್ನೆಟ್ ಸಿಗುತ್ತೆ ಇಲ್ಲಿ.
ಲೇ, ಆಕಿಗೆ ತುರುಬಿಲ್ಲ.
ತುರುಬಿಲ್ಲ.
ಹಾ.
ನಾನು ಎಲ್ಲಿ ಕೈ ಆಡಿಸದಿದ್ದೆ?
ಮ್ಯಾಗ್ಲಿಂದ ಕೆಳ ಬರಲ್ಲ.
ಹೌದು, ಚೆಕಿಂಗ್ ಚೆಕಿಂಗ್, ವೇಟ್ ವೇಟ್, ಹೋಗ್ ಹೋಗ್. ಹೌದಲ್ಲೇ, ಜಾರ್ಕೊಂಡಿ ಆಗೈತಿ. ಹೇಳ್ಕೊಂಡು ಬಾಲಿ, ಎಷ್ಟು ತಾಸ್ತಾಳ ಹೊಡಿಕೆ ಬುಬ್ನಿ ಅವಿ. ನಿಮ್ಮ ಅಕ್ಕಗೆ ಅದ ಇಲ್ಲಲ್ಲ?
ಏನ್ರಿ ಅದು?
ತುಬರ.
ಓ ತುರುಬ್ರ್ಯಾ? ಅದರಿ ಮೊನ್ನೊಬ್ಬ ನಿಕ್ಕರ್ಸಣ ಅಂತ ಹೇಳಿದ್ನಲ್ಲ, ತಿರುಪತಿ ಹೋಗಿ ತುರ್ಬ ಬಿಟ್ಟು ಬಂದಾಳ್ರಿ.
ಓ, ಮಾನ್ಯ ಒಬ್ಬ ನಿಕ್ಕರಿಸಿಲ್ಲ, ಅದಕ್ಕೆ ಈಗಿನ ತಲೆ ಬೋಳಿಸಿ.
ಹಾ, ಅವನ ಬಾಯಾಗ ತುರಿಕಿ ಮಣ್ಣು ಮಾಡ್ಯಾರನ?
ಓ, ಪದ್ಧತಿ ಇರ್ತಾವಲ್ಲಿ.
ಯಾ ಪದ್ಧತಿ?
ನೀ ಕೂದಲ ತೋಡಿ ಮಾಡವ, ನೀನ್ ಬೇಕಾಗೈತೇನ? ಹೇಳ್ತಗ ಹೇಳ್ತಗ. ನಿನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ, ನೀನು ಬಂದರೆ ಅಪ್ಪಿದಾಗಲೇ ಅಬ್ಬಬ್ಬ ಬಾಳೆಲ್ಲ ಸುಂದರ ಸುಂದರ.
ನನ್ನ ಮನದಲ್ಲಿ ಆತುರ, ನನ್ನ ಕಣ್ಣಲ್ಲಿ ಕಾತರ, ನೀನು ನನ್ನನ್ನು ಅಪ್ಪಿದಾಗಲೇ ಅಪ್ಪಪ್ಪ ಬಾಳೆಲ್ಲ ಸುಂದರ ಸುಂದರ, ಹಾಯ್ ಹಾಯ್.
ನನ್ನ ನಮ್ಗ ಹುರುಪುರದ ತಿಂಗಳಿಗೊಮ್ಮೆ ಬಂದಿರ್ತೈತಿ. ಹೋಯ್ತು ನೋಡಿ, ನಾವು ಬರ್ತಾನೆ ಅದು. ಯಾಕ ಯಾಕ?
ನವಾಲಲೆ. ಆಕಿಗೆ ಬಂದವಲೇ.
ಹಗಲು ನೋಡಿದ್ರೆ ಇಲ್ಲ ಅಂತ, ಈಗ ನೋಡಿದ್ರೆ ಬಂದಾವಂತದ. ಹೆಂಗೆ ಬರ್ತಾವ?
ಬಿರುಸಿ ಬಿರುಸಿ ಹತ್ತಕತ್ತತಿಲಿ.
ಬಿರ್ಸು ಬಿರ್ಸು.
ಹ್ಮ್.
ಬಿಸಿಲಾಗ ಅಡ್ಡಾಡ್ತಾಳ, ಬಿಸಿಲಾಗಿರ್ಬೇಕು.
ಅಯ್ಯೋ ಬಿಸಿಲು, ಈ ಗಟಮಿಸಿ ಬಂದವು.
ಘಟಾಮಿಸಿ ಬಂದವು.
ಹ್ಮ್.
ಎಲ್ಲಿ ಕೈ ಆಡಿಸಿ?
ಇಲ್ಲ.
ನಾವು ಚೆಕ್ ಮಾಡಿದ್ವಿ ಸಂಬಂದ್ರ. Wait wait.
ಕೂದಲದಾವೇನ್ರಿ?
ಹೌದಲ್ಲಿ, ಹಾದ್ರಗಿತ್ತಿ ಮುಳ್ಳಟಂಗ ಹಾಕವು. ಅವಿ, ನಿಮ್ಮ ಅಕ್ಕಗ ಬಂದವಲ್ಲ ಮೀಸಿಗಡ್ಡ
ಏನ್ರಿ ಅವು? ರೀ, ಹೆಣ್ಮಕ್ಳಿಗೆ ಎಂದಾದ್ರೂ ಗಡ್ಡ ಮೀಸಿ ಬರುತ್ತಾ?
ಹ್ಞೂ
ಅವಳಿಗೆ ಜುಬ್ರು ಮಾವಿನ ಹಣ್ಣು ತಿನ್ನೋ ಚಟ. ಬಾವಿ ಕಟ್ಟಿ ಮೇಲೆ ಕುಂತು ಮಾವಿನ ಹಣ್ಣು ತಿನ್ನಾಕತ್ತಿದ್ಲು. ನೀವು ಬಂದ ಅವಸರದಾಗ ತೊಳೆದಿಲ್ಲ ಮೊಸಡಿನ.
ಏನು
ಡೌ ಪೌಡ್ರ್ ಉಕ್ಕೋ ಬಂದಾಳ, ಗಾಳಿ ಗೊಣಗಿ ಶಟ್ದಾವು.
ಹಿಂಗಾಗೈತಿ.
ಹೆಂಗ?
ಈಕಿಗೆ ಮಾಯಿನನ್ನು ತಿನ್ನೋ ಚಟ.
ಹ್ಞೂ
ಹಿಂಗೆ ತಂದ್ಬಿಟ್ಟ, ಜುಬ್ರು ಜುಬ್ರು ಹಾಕಿಬಿಟ್ಟ.
ಹ್ಞೂ
ಬಂದು ಅವಸರ ತೊಳ್ಕೊಂಡೆ ಮಸಡಿ ಪೌಡ್ರ್ ಹಾಕೊಂಬಿಟ್ಟ.
ಏನು? ಹ್ಞೂ
ಗಾಳಿಗೆ ಒಣಗಿ ಶಟದಾವ. ಆ ಶಟದ ಜಾಗ ಬಿಟ್ಟು ಹೇಳ್ತಗೋ. ಆ ರವಿ ಜಾರಿದ ಬಾ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ತಂಗಾಳಿ ಹೋಯ್ತು ತುಂಬಿ ಆನಂದ.
ಆ ರವಿ ಜಾರಿದ ಬಾಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ಸೌಗಂಧ ಸೂಸಿ ಬಂತು ಆನಂದ.
ಆ ರವಿ ಜಾರಿದ ಬಾ ಶಶಿ ಮೂಡಿದ, ಆ ರವಿ ಜಾರಿದ ಬಾ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ತಂಗಾಳಿ ಹೋಯ್ತು. ಎಂತ ಚಂದ ನಮ್ಮ ಹಾವು ಹೆಡಿ ಎತ್ತಿ ಆಡಕತ್ತಿತ್ತ.
ನಮ್ಮ ಮಾವು ಮಕ್ಕಂದ ಬಿಟ್ಟತಿಲಿ
ಏನಾತ್ಲೇಪ್ಪ?
ದೋಸ್ತ, ಸಾಪು ಸಪಟಲಿ.
ಸಾಪ್ ಸಪಾಟ
Cricket ground
cricket ground
NH ರೋಡ್ನಾಗ road ಹಂಸ ಇಲ್ಲಲೇ.
ಚಲೋ, 5 ನಿಮಿಷ ಸೊಂಡ್ರ ಮುಟ್ಬೋದು.
ಲೇ, ನಿನಗೆ ಹೆಂಗೆ ಹೇಳ್ಬೇಕ? ಏ ಸುಭದ್ರಿ ಬಾಯಿ,
ಸುಭದ್ರಿ,
ಇದು NH road, ಇದಕ್ಕೆ ರೋಡ್ ಹಂಸ.
ಇದು ಟೂಲ್ಗೇಟನೇ ಇದು.
ನೀನು ಹೆಂಗೆ ಹೇಳ್ಬೇಕಲೇ?
ಹೆಂಗ್ ಹೇಳ್ತಿಲಿ?
ಶಿವ ಸೃಷ್ಟಿ ಮಾಡುವ ಚೋಡ ಲಿಂಗಗಳನ್ನೇ ಇಲ್ಲಲೇ.
ಅವು
ಹ್ಞೂ
ನಾ ಕೇಳ್ತೀನಿ, ನೀ ಹೋಗ್ತಿ ಬಿಟ್ಟೆ ಮಾತು.
ಎಲ್ಲಿ ಹೋಗ್ತಾ ಮಗನ?
ಓಕೆ,
ಹೌದು, ಮತ್ತೆ
ಈಕಿಗೆ ಹೆಂಗೆ ಕೇಳ್ಬೇಕಲ್ಲ, ಕಾಲ್ ಬರ್ ಹೊಡಿತಾಳಿಂದ.
ಕೇಳಿಲ್ಲ ಅಂದ್ರೆ ನಾ ಹೊಡಿತೀನಿ.
ಅವಿ, ನಿಮ್ಮ ಮಕ್ಕಳಿಗೆ ಆಡು ಅವ್ವ ಒಲ್ಲೆ ಅವನ ಕದ ಕೊಲ್ಲೈತ ನೋಡು, ಕೈಯ ಚಪ್ಪಲ್ ಹಿಡ್ಕೊ,
ಹ್ಞೂ ಕುಲ ಐತೆ, ಅಲ್ಲೇ ಒಕ್ಕಟ್ಟು ಬಂದಿನ ಹೊರಗೆ. ಹಿಂಗಾಗುತ್ತಂತ ಗೊತ್ತಿತ್ತು ನನಗೆ.
ಅನುಭವ ಐತೆ. ಅವಿ, ನಿಮ್ಮ ಮಕ್ಕಳಿಗೆ ಆಡು ಅವ್ವ ಒಲ್ಲೆ ಅದು ಅದು ಗ್ಲಾಸ್
ಭಯ
ಅದ ನಿಮ್ಮ ಅಕ್ಕಗ ಶಿವ ಸೃಷ್ಟಿ ಮಾಡಿದ ಜೋಡಿ ಲಿಂಗಗಳೇ ಇಲ್ಲ.
ಅವ್ರ್ಯಾ?
ಏ ಕಲ್ಲತ್ತ ಪರಿಣಾಮ ಐತಿಲ್ಲ ಇವ್ರಿಗೆ.
ಹಂಗಲ್ರಿ, ನಮ್ಮ ಅಕ್ಕಗ ಶಿವ ಅಂದ್ರ ಭಾಳ ಪ್ರೀತಿ ರೀ.
ನಿನಗ?
ಮುಂಜಾನೆ ಎದ್ದು ಲಿಂಗಪ್ಪನ ಕೈಯಾಗ ಹಿಡ್ಕೊಂಡು ಪೂಜಾ ಮಾಡಕತ್ಲ ಅಂದ್ರ ಲಿಂಗಪ್ಪ ಕಥ ಕಥ ಅಂತ ಕುಣಿತಾನ. ಕಥ ಕಥ ಅಂತ ಕುಣಿವ ಲಿಂಗಪ್ಪನ ನೋಡಿದ ನಾಗಪ್ಪ ಬುಸ್ ಅಂತ ಎತ್ತಾನ. ಬುಸ್ ಅಂತ ಎದ್ದು ಆಡುವ ನಾಗಪ್ಪನ ನೋಡಿದ ಜೋಡು ಲಿಂಗಗಳು ಅಮಾಸಿಗೆ ಹೊಕ್ಕವು, ಹುಣ್ಣಿಮೆಗೆ ಬರ್ತಾವು.
ಓ, ಇದು ಒಳಮುಚ್ಚಗ ಹೊರಮುಚ್ಚಗ ಐತ್ಲಿ ಅದು. ಹೊರಗಾರ ಆಗ್ಲಿ ಒಳಗೆ ಹೊರ ತೋದ್ರಲ್ಲ.
ದೋಸ್ತ, ಹೋಗಂಬ.
ಹಾಂ. ಹೋಗಮ್ಮ ಹೋಗಮ್ಮ.
ಹೋಗಂಬ ಅಲ್ಲಿ.
ಯಾಕ?
ಉಣಿಗೆ ಬರಂಬ.
ಹುಣ್ಣಿಮೆಗೆ ಯಾಕ?
ಬಂದಿರ್ತಾವಲ್ಲ.
ಹೊಸುಡಿಕೆ ಹುಣ್ಣಿಮೆ ಮಟ್ಟ ಬರ್ತಾನ ಅವನೇ ಹತ್ರ ಕೊಂತಾರ. ಈಗ ಬಂದೀವಿ, ಈಗ ಮುಗಿಸ್ಕೊಂಡು ಹೋಗುನು.
ಮುಟ್ಟೋದು ಬೇಡಂತೆ.
ಬೇಡ ಬೇಡ.
ಕೆಲಸ ಮುಗಿಸಲ್ಬೇಕು ಅಂತ.
ಹಾಂ ಹಾಂ ಹ್ಞೂ.
ಒಂದು ಕೆಲಸ ಮಾಡ, ಇಬ್ರು ಎಕ್ಸ್ಚೇಂಜ್ ಮಾಡಿಬಿಡೋಣ.
ಅಯ್ಯ. ಆ ಎಕ್ಸ್ಚೇಂಜ್ ನಿಂದ್ರಗ ನನಗ
ಲೈಲ್ಯಾಂಡು ಗಾಡಿಗತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ, ಹೈ ಕ್ಲಾಸು ಹಂಸ ಹಲ್ಲಂಡೆ ವಂಶ ಸುತ್ತಳತಿ ಮೊಸರು.
ನಾವಲ್ಲೇ.
ಯಾಕ?
ಯಾರು ದಿನ ಮಾಡ್ಕೋ.
ಯಾಕೇನಾತ?
ಆಕೆ ಎತ್ಕೊಂಡು ನನಗೇನ ಅವ್ವ ಒಲ್ಲೆ ಅವ್ವ. ಯಾಕೆ?
ಯಾಕೇನ? ಹ್ಞೂ.
ಅವ್ರು ಯಾರು ಅಂತ ತಿಳ್ಕೊಂಡು ಹುಡುಗಿಯರಪ್ಪ.
ಯಾರು?